Hey, good evening guys, welcome back to my channel Babli Cherry Kannada vlogs. ಈ ದಿನ ಏನು ಸ್ಪೆಷಲ್ ಅಂದ್ರೆ ನಮ್ಮ ರಿಲೇಷನ್ದು ಮ್ಯಾರೇಜ್ ಫಂಕ್ಷನ್ ಇದೆ. ಈ ದಿನ ನೈಟ್ ರಿಸೆಪ್ಷನ್ ಇದೆ. ಹಾಗಾಗಿ ನಾನು ಇವಾಗ ಕಲರ್ಫುಲ್ ಆಗಿ ರೆಡಿಯಾಗಿ ಹೋಗ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸೊ ನಂದು ರೆಡಿಮೇಡ್ ಸ್ಯಾರಿ ಇದು, ನೋಡ್ತಾ ಇರ್ಬೋದು. ತುಂಬಾನೇ ಗ್ರ್ಯಾಂಡ್ ಲುಕ್ ಇದೆ. ಹಾಗೆ ಮ್ಯಾಚಿಂಗ್ ಬ್ಯಾಂಗಲ್ಸ್, ನಕ್ಲೀಸ್, ಇಯರಿಂಗ್ಸ್, ಸ್ಟಿಕ್ಕರ್ಸ್, ಈ ರೀತಿ ಕ್ಲಚಸ್ ಇಟ್ಕೊಂಡು ರೆಡಿ ಆಗಿದ್ದೀನಿ ಸಿಂಪಲ್ ಆಗಿ. ಬನ್ನಿ, ಯಾವ ರೀತಿ ಇರುತ್ತೆ ಪ್ರೋಗ್ರಾಮ್ ಅನ್ನೋದು. Let's start guys.
ಈಗ ನಾವು ಫ್ಯಾಮಿಲಿ ಸಮೇತ ಫಂಕ್ಷನ್ ಬಂದಿದ್ದೀವಿ, ನೈಟ್ ರಿಸೆಪ್ಷನ್ಗೆ. ನಮ್ಮ ಅತ್ತೆಯವರು, ನಮ್ಮ ಸ್ಫೂರ್ತಿ ನೋಡ್ತಾ ಇರ್ಬೋದು. ನಮ್ಮ ಸ್ಫೂರ್ತಿ ಅಂತೂ ಬೇಬಿ ಡಾಲ್ ಆಗಿಬಿಟ್ಟಿದೆ. ಸಖತ್ ಕ್ಯೂಟ್, ಪಿಂಕಿ ಪಿಂಕಿ ಪಾಂಕಿ ಆಗಿಬಿಟ್ಟಿದ್ದಾಳೆ. ಸೊ ಕ್ಯೂಟ್ ಇದ್ದಾಳೆ. ನಂದು ಇದು ಡ್ರೆಸ್ ಸ್ಯಾರಿ ಬಂದುಬಿಟ್ಟು ನಾನು ಬಳ್ಳಾರಿಯಲ್ಲಿ ಪರ್ಚೇಸ್ ಮಾಡಿರೋದು. ತುಂಬಾ ಕಾಸ್ಟ್ಲಿ ಪ್ರೈಸ್ ಆಯಿತು. ಬಟ್ ಇವಾಗೆಲ್ಲ ಲೋ ಇದೆ. ನಾವು ತೊಗೊಂಡಾಗ ಟ್ರೆಂಡಲ್ಲಿ ತೊಗೊಂಡಿದ್ದೇವೆ ಅಲ್ವಾ, ಸೊ ತುಂಬ ಕಾಸ್ಟ್ಲಿ ಆಯಿತು. ಇವಾಗ ನಾನು ನಮ್ಮ ಹಸ್ಬೆಂಡು ಒಂದು ಪಿಕ್ ಇಮೋಜ್ನ ತಗೊಂಡು ಇವಾಗ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದೀವಿ. ಒಳಗಡೆ ಏನಿರುತ್ತೆ, ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ ಇರುತ್ತಲ್ವ, ಅವ್ರಿಗೆ ಏನೇನು ಇಷ್ಟ ಅದೆಲ್ಲ ತಿನ್ಕೊಳ್ತೀವಿ. ಗೋಬಿ, ಪಾನಿಪುರಿ ಏನೇನಿರುತ್ತೋ ಎಲ್ಲವನ್ನು ತಿಂದಿದ್ದೀವಿ. ಇವಾಗ ನಮ್ಮ ರಿಲೇಷನ್ಸ್ ಆಲ್ಮೋಸ್ಟ್ ನೋಡಿದ್ದೀರಾ. ಇವರು ಬೆಂಗಳೂರಲ್ಲಿ ನಮ್ಮ ಸಿಸ್ಟರ್ ಪದ್ಮಾ ಸಿಸ್ಟರ್ ಅಂತ. ಹಾಗೆ ವಾಸ್ವಿ, ನಮ್ಮ ಗುರುಬ್ರೋ ಎಲ್ಲರ ಜೊತೆ ಕೂಡ ನಾನು ಡಿಸ್ಕಷನ್ ನಡೆಸ್ತಾ, ಮಾತಾಡ್ತಾ, ಎಂಜಾಯ್ನ ಮಾಡ್ತಾ ಇದ್ದೆ. ಆ ಮೂಮೆಂಟ್ನ ಚಿಕ್ಕ ಮಕ್ಕಳೆಲ್ಲ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ರು. ನಮ್ಮ ಚರಿ ಹೋಗು ಹೋಗು ಅಂತಂದರೆ ಹೋಗಲೇ ಇಲ್ಲ ಅವನು. ಅಷ್ಟು ಜನರ ಮಧ್ಯೆ ಡ್ಯಾನ್ಸ್ ಮಾಡಬೇಕಂದ್ರು ಯಾರಾದರೂ ಸ್ವಲ್ಪ ನರ್ವಸ್ ಆಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಕ್ರೌಡ್ ಇದೆ, ಫುಲ್ಲು ಕಲ್ಯಾಣ ಮಂಟಪನೇ ತುಂಬೋಗಿದೆ. ತುಂಬ ಜನ ಬಂದಿದ್ದರು. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ವಿ ಎಲ್ಲರ ಜೊತೆ ಸೇರಿಕೊಂಡು. ಬಟ್ ಎಲ್ಲ ವಾಯ್ಸ್ನ ಮ್ಯೂಟ್ ಮಾಡಿದ್ದೀನಿ ಅಷ್ಟೇ. ಏನಪ್ಪ ಅಂತಂದರೆ ಮದುವೆ ಅಂದ್ರೇ ಹಾಗಲ್ವ, ಏನೋ ಒಂಥರ ಸಡಗರ ಸಂಭ್ರಮ ತುಂಬ್ಕೊಂಡು ಹೋಗಿರುತ್ತೆ. ಪ್ರತಿಯೊಬ್ಬರು ಕೂಡ ಆ ಮೂಮೆಂಟ್ನ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತಿರ್ತಾರೆ ಅಲ್ವಾ. ಆ ಮೂಮೆಂಟ್ನ ಎಂಜಾಯ್ ಮಾಡೋದೇ ಒಂಥರ ಏನೋ ಒಂಥರ ಖುಷಿ ಇರುತ್ತೆ ಅಷ್ಟೇ. ಇವಾಗ ನೋಡ್ತಾ ಇರ್ಬೋದು ಮದುಮಕ್ಕಳು ಬಂದಿದ್ದಾರೆ. ಇವರೇ ಐಶ್ವರ್ಯ ಆ್ಯಂಡ್ ಇವ್ರ ಹೆಸರು ನೆನಪಾಗ್ತಾ ಇಲ್ಲ ನನಗೆ. ಇವರೆಲ್ಲ ಬ್ರದರ್ಸ್ ನೋಡ್ತಾ ಇರ್ಬೋದು. ಏನೋ ಒಂದು ಸ್ಮಾಲ್ ಆಗಿ ಸ್ಕ್ರಿಪ್ಟ್ ಮಾಡ್ಕೊಂಡಿದ್ರೆ, ಈ ರೀತಿ ಡ್ಯಾನ್ಸ್ ಮಾಡೋಣ, ಈ ರೀತಿ ಸೆಲೆಬ್ರೇಷನ್ ಮಾಡೋಣ ಅಂತ ತುಂಬಾ ಚೆನ್ನಾಗಿ ಮಾಡಿದರು ಎಲ್ಲರೂ ಸೇರಿಕೊಂಡು.
I never really know what's going on. Look at me sometimes like all you want to do is run. Hear me out, hear me out. It's all the things you never show.
There are the things I want to know. Secrets start in your heart so slow. But if you don't wanna tell me now, I guess I'll never know. Losing almost all my energy. It's getting hard to talk to you, and I'm the only one who speaks. It's all.
ನಮ್ಮ ಚೆರಿ ಅಂತೂ ಮಕ್ಕಳ ಜೊತೆ ಸೇರಿ ನೋಡ್ತಾ ಇರ್ಬೋದು, ಬ್ಯಾಕ್ ಸೈಡ್ ಹೇಗೆ ಮಾಡ್ತಾಯಿದ್ದಾನೆ, ಎಲ್ಲ ಫ್ಲವರ್ ಕಿತ್ತೋದಾಗಿರ್ಬೋದು, ಎಲ್ಲ ಮಕ್ಕಳು ಸೇರಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ದಾರೆ. ನಾನಲ್ಲಿ ಮತ್ತೆ ಬೈತಾರೇನೋ ಅಂತ ಅಂದ್ಕೊಂಡಿದ್ದೆ, ಯಾಕಂದರೆ ಅಲ್ಲಿ ಫ್ಲವರ್ ಡೆಕೋರೇಷನ್ಗೆ ಇಟ್ಟಿರ್ತಾರೆ. ಈ ಮಕ್ಕಳು ಹೋಗ್ಬಿಟ್ಟು ಒಬ್ಬರು ನೋಡಿದರೆ ಸಾಕು, ಎಲ್ಲ ಮಕ್ಕಳು ಹಾಗೆ ಕಿತ್ಕೊಂಡು ಕಿತ್ಕೊಂಡು ಬರ್ತಾ ಇರ್ತಾರೆ. ನಮ್ಮ ಚೆರಿ ಎರಡು ಫ್ಲವರನ್ನು ಕಿತ್ಕೊಂಡು ಬಂದಿದ್ದೇನೆ. ನಮ್ಮ ಚೆರಿ ಶೇರ್ವಾನಿಯಲ್ಲಿ ಯಾವ ರೀತಿ ಕಾಣ್ತಾ ಇದ್ದೇನೆ ಒಂದು ಕಮೆಂಟ್ ಸೆಕ್ಷನಲ್ಲಿ ಒಂದು ಕಮೆಂಟ್ ಮಾಡಿ ಗಾಯ್ಸ್. ನಮ್ಮ ಚೆರಿಗೆ ಸ್ವಲ್ಪ ವೇಟ್ಲೆಸ್ ಹಾಗೆ ಸಾಫ್ಟ್ ಇರೋ ಡ್ರೆಸ್ ಜಾಸ್ತಿ ವೇರ್ ಮಾಡ್ತಾನೆ. ಈ ರೀತಿ ಕುಂದನ್ಸು ಹೆವಿ ಡ್ರೆಸ್ ಇದ್ದರೆ ಅವನಿಗೆ ಕಂಫರ್ಟಬಲೇ ಆಗೋದಿಲ್ಲ, ತುಂಬಾ ಕಾಟ ಕೊಡ್ತಾನೆ. ಈ ಡ್ರೆಸ್ ಬೇಡ ಬೇಡ ಅಂತ ನಾನು ಹೇಗೋ ಒಂದು ಸಮಾಧಾನ ಮಾಡಿ ಆ ಡ್ರೆಸ್ನ ಇಲ್ಲ ಚೆರಿ ವೇರ್ ಮಾಡಬೇಕು, ಯಾಕಂದರೆ ಚಿಕ್ಕವನಿದ್ದಾಗ ತೊಗೊಂಡಿರೋದು, ಈಗ ಬರ್ತಾ ಬರ್ತಾ ಅವನು ಬೆಳೀತಾ ಬೆಳೀತಾ ಇದ್ದರೆ ಡ್ರೆಸ್ ಕೂಡ ಚಿಕ್ಕದಾಗಿಬಿಡುತ್ತೆ. ಸೊ ತುಂಬಾ ಕಾಸ್ಟು ಪ್ರೈಸ್ ಕೊಟ್ಟು ನಾವು ತೊಗೊಂಡು ಬಂದಿರ್ತೀವಿ, ಮಕ್ಕಳು ಹಾಕ್ಕೊಳ್ಳೋದಿಲ್ಲ. ಬಟ್ ಗ್ರ್ಯಾಂಡ್ ಫಂಕ್ಷನಿಗೆ ಅಂಥ ಡ್ರೆಸ್ಸು ಬೇಕೇ ಬೇಕಾಗುತ್ತೆ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, welcome ಮಾಡಿದ್ರಲ್ವ, ನಾನು ಹೋಗ್ಬಿಟ್ಟು ಒಂದು ಚೆನ್ನಾಗಿದೆ ಅಂದ್ಕೊಂಡು ಫೋಟೋ ವಿಡಿಯೋಸು ಮಾಡ್ಕೊಳ್ತಾ ಇದ್ದೆ. ಮದುವೆ ಅಂತ ಬಂದರೆ ಏನೋ ಒಂಥರ ಖುಷಿ. ಒಂದು ದಿನ ಮದುವೆ ಮಾಡೋದಕ್ಕೆ ಎಷ್ಟೋ ತಿಂಗಳುಗಟ್ಟಲೆ ನಾವು ಏನಪ್ಪ ಅಂತಂದರೆ ಎಲ್ಲ ಕೆಲಸ ಮಾಡ್ತಾನೇ ಇರ್ತೀವಿ. ಪ್ರತಿಯೊಂದು ಏನೇನು ಬೇಕು ಪ್ರಿಪ್ರೇಷನ್ ಅಡ್ವಾನ್ಸ್ ಮಾಡ್ತಾನೇ ಇರ್ತೀವಿ. ಆ ಮೂಮೆಂಟ್ ಯಾವಾಗ ಹೇಗೆ ಹೋಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ, ಅಷ್ಟು ಸ್ಮೂತಾಗಿ ಹೋಗ್ತಿರುತ್ತೆ. ಮದುವೆ ಬರ್ತಿದೆ ಅಂತ ಕೂಡಲೇ ಡೇ ಬೈ ಡೇ ಎಷ್ಟು ಸ್ಪೀಡಾಗಿ ಹೋಗುತ್ತೆ ಅಂದರೆ ಅದು ಹೇಳೋಕ್ಕಾಗದು, ಅಷ್ಟು ಸ್ಪೀಡಾಗಿ ಹೋಗುತ್ತೆ. ಇನ್ನೊಂದೇನಪ್ಪ ಅಂದ್ರೆ ಪ್ರತಿಯೊಬ್ಬರು ಮದುವೆ ಅಂತಂದರೆ ಎಲ್ಲರೂ ಬೇರೆ ಬೇರೆ ಕಡೆ ಇರ್ತಾರೆ. ಜಾಬ್ ಮಾಡೋರಾಗಿರ್ಬೋದು, ಸ್ಟಡಿ ಮಾಡೋರಿರ್ಬೋದು, ಬೇರೆ ಕಡೆ ಎಲ್ಲ ಸೆಟ್ಲ್ ಆಗಿರಿರ್ಬೋದು. ಮದುವೆ ಅಂತ ಬಂದಾಗ ಪ್ರತಿಯೊಬ್ಬರು ಕೂಡ ಇಲ್ಲೆಲ್ಲರೂ ಬಂದಿರ್ತಾರೆ. ಎಲ್ಲರ ಜೊತೆಗೂ ಎಂಜಾಯ್ ಮಾಡಬೇಕು, ಖುಷಿಯಾಗಿರಬೇಕು. ಮದುವೆ ಅಂದ್ರೇ ಸಂಭ್ರಮ, ಮನೆ ಮಾತಾಗಿರ್ತಂತಲೇ ಹೇಳ್ಬೋದು. ಸೊ ಈ ಬ್ಲಾಗ್ನ ಕಂಟಿನ್ಯೂ ಆಗಿ ನೋಡಿ, ಇನ್ನು ತುಂಬಾ ಚೆನ್ನಾಗಿದೆ, ಸ್ಕಿಪ್ ಅಂತ ಮಾಡಲೇಬೇಡಿ ಗಾಯ್ಸ್.
I never really know what's going on. Look at me sometimes like All you want to do is run. Hear me out, hear me out. It's all the things you never show. There are the things I want to know. Secrets start in your heart so slow. But if you don't wanna tell me now, I guess I'll never know. Losing almost all my energy. It's getting hard to talk to you, and I'm the only one who speaks. It's all the things you never show.
ನಾವೆಲ್ಲ ಸಿಸ್ಟರ್ ಸೇರಿಕೊಂಡು ಏನೋ ರೀಲ್ಸ್ ಮಾಡೋಣ ಅಂದ್ಕೊಂಡು, ಬಟ್ ರೀಲ್ಸ್ ಮಾಡೋಕ್ಕೆ ಟೈಮೇ ಸಿಗಲಿಲ್ಲ. ಆಲ್ಮೋಸ್ಟ್ ಟೈಮ್ ಕೂಡ ತುಂಬಾ ಆಗಿತ್ತಲ್ವ. ಜಸ್ಟ್ ಫೋಟೋ ವೀಡಿಯೋ ಮಾಡ್ಕೊಂಡ್ವಿ. ಯಾಕಂದರೆ ಎಲ್ಲರೂ ಸಿಕ್ಕಾಗ ಏನೋ ಒಂಥರ ಪ್ಲ್ಯಾನಿಂಗ್ ಇಟ್ಕೊಂಡಿರ್ತೀವಿ, ಆ ಟೈಮಲ್ಲಿ ಏನು ಅಂದ್ಕೊಂಡಿದ್ದು ಆಗೋದೇ ಇಲ್ಲ. So better luck next time ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ಗಾಯ್ಸ್ ನಾನಂತೂ.
I never really know what's going on. Look at me sometimes like all you want to do is run. Hear me out, hear me out. It's all the things you never show. There are the things I want to know. Secrets start in your heart so slow. But if you don't wanna tell me now, I guess I'll never know. Losing almost all my energy.
ಹಾಂ, ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲ ಕಪಲ್ಸು ಜೊತೆ ಜೊತೆ ಸೇರಿಕೊಂಡು ಫೋಟೋ ಕ್ಲಿಕ್ ಮಾಡ್ಕೊತಿದ್ದಾರೆ. ಬಟ್ ನನ್ನ ಕಪಲ್ ಮಾತ್ರ ಕೆಳಗಡೆ ಹೋಗ್ಬಿಟ್ಟಿದ್ದಾರೆ, ಏನೋ ಕೆಲಸ ಇದೆ ಅಂತ ಅಂದರು. It's okay, ಏನು ಮಾಡೋಕ್ಕಾಗತ್ತೆ. ನಾನು ಸಿಂಗಲ್ ಆಗಿ ಫೋಟೋ ತೆಗೆಸ್ಕೊಂಡಿದ್ದೀನಿ. ನಮ್ಮ ಚೆರಿಗಡ ಅಂತೂ ಇಂಟ್ರೆಸ್ಟ್ ಇಲ್ಲ, ನನಗೆ ಫುಲ್ಲು ಕ್ರೇಜು. ಹಾಗಾಗಿ ಇವಾಗ ಊಟ ಟೈಮು, ಫಂಕ್ಷನ್ ಎಲ್ಲ ತುಂಬಾ ಚೆನ್ನಾಗಾಯಿತು, ನೋಡಿದ್ರಲ್ವ. ಇವಾಗೆಲ್ಲ ನಮ್ಮ ಫ್ಯಾಮಿಲಿ ಸಮೇತ ಸೇರಿಕೊಂಡು ಹರಟೆ ಹೊಡ್ಕೊಂಡು ಊಟ ಮಾಡ್ತಾಯಿದ್ವಿ. ಡೈಲಿ ನಮ್ಮ ಮನೇಲಿ ಊಟ ಮಾಡೋದಿದ್ದೇ ಇರುತ್ತೆ. ಇವಾಗ ಎಲ್ಲರೂ ಸೇರಿದಾಗ ನಾವೇನೋ ಡಿಸ್ಕಷನ್ ನಡೆಸ್ತಾ, ಮಾತಾಡ್ತಾ, ಹರಟೆ ಹೊಡಿತಾ, ಏನಾದರೂ ಮ್ಯಾಟ್ರ್ ಶೇರ್ ಮಾಡ್ತಾ ಊಟ ಮಾಡ್ತಿರ್ತೀವಲ್ವ, ಏನೋ ಒಂಥರ ಅದು ಬೇರೆ ಮೂಮೆಂಟ್ ಅಂತಲೇ ಹೇಳ್ಬೋದು. ನಾವು ಊಟ ಮಾಡ್ತಾಯಿದ್ವಿ, ನೀವು ಕೂಡ ನಿಮ್ಮ ಮನೇಲಿ ತುಂಬ ಚೆನ್ನಾಗಿ ಊಟ ಮಾಡಿ, ಆರೋಗ್ಯಕ್ಕೆ ಒಳ್ಳೆಯದು. ಅತಿಯಾಗಿ ಊಟ ಸೇವನೆ ಕೂಡ ಒಳ್ಳೆಯದಲ್ಲ, ಅತಿ ಕಡಿಮೆನೂ ಒಳ್ಳೆಯದಲ್ಲ. ನಮ್ಮ ದೇಹಕ್ಕೆ ಎಷ್ಟು ತಕ್ಕ ಹಾಗೆ ಊಟ ಮಾಡಿದರೆ ಆರೋಗ್ಯಕ್ಕೂ ಒಳ್ಳೆಯದು. ಮತ್ತೇನು ಗಾಯ್ಸ್, ನೋಡಿದ್ರಲ್ಲ ಫಂಕ್ಷನ್ ಹೇಗಿದೆ ಅಂತ. ನಾವು ಕೂಡ ಊಟ ಮಾಡಿ ಮನೆಗೆ ಹೋಗಬೇಕು, ತುಂಬಾ ಲೇಟ್ ಆಗಿದೆ ಮಾರ್ನಿಂಗು ಮತ್ತು ತಾಳಿ ಮೇನು. ಸೊ ಬೇಗನೆ ಬರಬೇಕಾಗತ್ತೆ. ಇವಾಗಾಗಿ ನಾನು ಹೋಗ್ತಾ ಇದ್ದೀವಿ ಮನೆಗೆ. ಬನ್ನಿ, ಎಲ್ಲರೂ ನಮ್ಮ ರಿಲೇಷನ್ಸ್ ಊಟನ ಎಂಜಾಯ್ ಮಾಡ್ತಾ ಇದ್ದಾರೆ ಮಾತಾಡ್ತಾ. ನನ್ನ ಹಬ್ಬಿಗೆ ನಾನು ಕೂಡ ಈ ಮೊಮೆಂಟು ಮದುವೆ ಆದಮೇಲೆ ಎಲ್ಲರೂ ಏನು ಮಾಡ್ತಾರೆ, ಪ್ಲೇಟಿಗೆ ಡೆಕೋರೇಷನ್ ಮಾಡಿಬಿಟ್ಟು ಗಂಡ ಹೆಂಡ್ತಿ ತಿನ್ನಿಸೋದು, ಹೆಂಡ್ತಿ ಗಂಡಗೆ ತಿನ್ನಿಸೋದು ಊಟ ಇರುತ್ತೆ. ಬಟ್ ನಾನು ಕೂಡ ಇಲ್ಲಿ ನಮ್ಮ ರೋಹಿಣಿ ಸಿಸ್ಟರ್ ತಿನ್ನಿಸು ನಿಮ್ಮ ಹಸ್ಬೆಂಡಿಗೆ ಅಂದರು. ಹಾಗಾಗಿ ನಾನು ಕೂಡ ನನ್ನ ಹಸ್ಬೆಂಡಿಗೆ ತಿನ್ನಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಅಲ್ಲಿಗೇನೋ ಬ್ಯಾಕ್ಗ್ರೌಂಡಾಗಿ ಎಲ್ಲರೂ ಏನೋ ಹೇಳ್ತಾ ಇದ್ದರು, ಬಟ್ ಅದು ಮ್ಯೂಟ್ ಮಾಡಿದ್ದೀನಿ ಅಷ್ಟೇ. ಇವಾಗ ನನ್ನ ಹಸ್ಬೆಂಡು ತಿನ್ನಿಸ್ತಾ ಇದ್ದಾರೆ. So cute moment in this time ಅಂತ ಹೇಳ್ಬೋದು.
I never really know what's going on. Look at me sometimes like all you want to do.
Good morning guys, ಇದು ನೆಕ್ಸ್ಟ್ ಡೇ ಅಂತ ಹೇಳಿದ್ನಲ್ಲ. ಬನ್ನಿ, ಎಲ್ಲರೂ ಟೆಂಪಲಿಗೆ ಬಂದು ದರ್ಶನ ಮಾಡಿ.
Raghanna, one more, one more. ಓಯ್, wow, looking so beautiful. Wow, wow, wow.
ದೇವ್ರ ದರ್ಶನ ಮಾಡಿಕೊಂಡು ಇವಾಗ ಟಿಫಿನ್ ಟೈಮ್ ಅಲ್ವಾ. ಇಡ್ಲಿ, ವಡ, ಪೊಂಗಲ್, ಚಟ್ನಿ, ದೋಸೆ ಒಂದು ಪ್ಲೇಟ್. ನಾನಂತ್ರ ಸಖತ್ತಾಗಿ ಬಾರಿಸಿ ಬಂದಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಕಾಶಿ ಯಾತ್ರೆಗೆ ಪೂಜೆ ಮಾಡ್ತಾ ಇದ್ದಾರೆ. ಎಲ್ಲರೂ ತುಂಬಾ ಕಲರ್ಫುಲ್ಲಾಗಿ ಸಖತ್ತಾಗಿ ರೆಡಿಯಾಗಿ ಬಂದಿದ್ದಾರೆ. ಇದು ಬಂದು ಗೌರಿ ಪೂಜೆ ಅಂತ ಮಾಡ್ತಾರೆ. ಹಾಗಾಗಿ ಡೆಕೋರೇಷನ್ ನೋಡ್ತಿರ್ಬೋದು, ಎಷ್ಟು ಸಖತ್ತಾಗಿ ಕಾಣ್ತಿದೆ ಡೆಕೋರೇಷನ್ನು. ಮದುವೆ ಅಂದ್ರೇ ಹಾಗೆ ಅಲ್ವಾ, ಕಲರ್ಫುಲ್ ಕಲರ್ಫುಲ್ ಆಗಿರುತ್ತೆ. ಸೊ ಇದು ಬಂದು ಕಾಶಿ ಯಾತ್ರೆಗೆ ಡೆಕೋರೇಷನ್ ಮಾಡಿರೋದು. ಬನ್ನಿ, ಸ್ಕಿಪ್ ಅಂತೂ ಮಾಡಬೇಡಿ, ತುಂಬಾ ಚೆನ್ನಾಗಿರುವ ಮೂಮೆಂಟು ನಿಮ್ಮ ಮುಂದೆ ನಾನು ತೋರ್ಸೋಕೆ ಹೋಗ್ತಾ ಇದ್ದೀನಿ.
I Never really know what's going on. Look at me sometimes like all you want to do is run. Hear me out, hear me out. It's all the things you never show. There are the things I want to know. Secrets start in your heart so slow. But if you don't wanna tell me now, I guess I'll never know. Losing almost all my energy. It's getting hard to talk to you, and I'm the only one who speaks. It's all the things you never show. There are the things I want to know. Secrets start in your heart so slow. But if you don't wanna tell me now, I guess I'll never know. Here we go, turning all the wrongs into rights. Here we go, you can take me there tonight. Whoa, this life is all we know. Whoa, I can't stay if you can't let it go. I never really know what's going on. And even when you're next to me, I feel like you were gone. It's all the things you never show. There are the things I want to know. Secrets start in your heart so slow. But if you don't wanna tell me now, I guess I'll never know. But if you don't wanna tell me now, I guess I'll never know.